Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಪ್ರತಿನಿತ್ಯ ಅಡುಗೆ ಮಾಡೋದಕ್ಕೆ ನಾವು ಈರುಳ್ಳಿನ ಬಳಸ್ತೀವಿ. ಆ ಈರುಳ್ಳಿ ಬಿಡಿಸಿದಾಗ ಸಿಪ್ಪೆ ಬರುತ್ತಲ್ವ, ಅದರಿಂದ ಒಂದು ಲಿಕ್ವಿಡನ್ನು ತಯಾರು ಮಾಡೋಣ. ಅದನ್ನು ಕುದಿಯೋ ನೀರಿಗೆ ಹಾಕಿ ಒಂದು 5 ನಿಮಿಷ ಹಾಗೆ ಬಿಟ್ಟಾಗ ಈ ರೀತಿ ಕಲರ್ ಚೇಂಜ್ ಆಗುತ್ತೆ. ಅದನ್ನು ಒಂದು ನಾವು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ಸ್ಟೋರ್ ಮಾಡ್ಕೊಂಡು ಇಟ್ಕೊಳ್ಳೋಣ. ಇಟ್ಕೊಂಡು ಆ ಮನೆಗಳಲ್ಲಿ ಎಲ್ಲೆಲ್ಲಿ ಜಿರಳೆಗಳು ಬರುತ್ತೆ, ಎಲ್ಲಿ ಇರುವೆಗಳು ಇರುತ್ತೆ, ಅಲ್ಲಿಗೆಲ್ಲ ಕೂಡ ನಾವು ಹಾಕ್ತಾ ಬಂದರೆ ಕಾಲಕ್ರಮೇಣವಾಗಿ ಜಿರಳೆಗಳಾಗಲಿ ಇರುವೆಗಳಾಗಲಿ ನಮ್ಮ ಮನೆ ಕಡೆ ಬರಲ್ಲ, ನಿವಾರಣೆ ಆಗುತ್ತೆ. ಹಲ್ಲಿಗಳಿಗೂ ಕೂಡ ಇದ್ರ ಸ್ಮೆಲ್ ಆಗಲ್ಲ. ಒಂದು ಬೌಲ್ಗೆ ನೀರನ್ನು ತಗೊಂಡು ಅದಕ್ಕೆ ನಾನು ಒಂದು ಕರ್ಪೂರನ ಹಾಕಿದ್ದೀನಿ. ಆ ಕರ್ಪೂರದೊಳಗಡೆ ಸ್ವಲ್ಪ ಈ ಲಿಕ್ವಿಡನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಮನೆ ಒರ್ಸೋಕ್ಕೆ ಹಾಕೊಳ್ಳೋಣ. ಜೊತೆಗೆ ಹ್ಯಾಂಡ್ ವಾಶನ್ನು ಸ್ವಲ್ಪ ಹಾಕೋತಾ ಇದ್ದೀನಿ. ಇವೆಲ್ಲ ಕೂಡ ನಮಗೆ ತುಂಬ ಸ್ಮೆಲ್ ಚೆನ್ನಾಗಿರುತ್ತೆ, ಬಟ್ ಜಿರಳೆಗಳಿಗೆ ಇರುವೆಗಳಿಗೆ ಸ್ಮೆಲ್ ಕಂಡ್ರೆ ಆಗಲ್ಲ. ಮನೆ ಒರೆಸೋದ್ರಿಂದ ಸಣ್ಣ ಸಣ್ಣ ಇರುವೆಗಳೆಲ್ಲ ಮನೇಲಿ ಬಂದಿರುತ್ತೆ, ಮತ್ತು ನೊಣಗಳು ಬಂದು ಕೂತ್ಕೋತಾನೆ ಇರುತ್ತೆ ಏನಾದರೂ ಚೆಲ್ಲಿದಾಗ. ಈ ರೀತಿ ನಾವು ಒಂದು ವಾರದಲ್ಲಿ 2 ಸಲ ಈ ರೀತಿ ಮಾಡಿಕೊಂಡು ಮನೇನ ಕ್ಲೀನ್ ಮಾಡಿದ್ರೆ ಮನೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಯಾವುದೇ ರೀತಿ ನೊಣ ಆಗಲಿ, ಸೊಳ್ಳೆ ಆಗಲಿ, ಇರುವೆಗಳಾಗಲಿ, ಹಲ್ಲಿಗಳಾಗಲಿ ಓಡಾಡಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಈ ಥರ ನೆಟ್ಟೆಡು ವರ್ಕ್ ಇರೋವಂಥ ಡ್ರೆಸ್ ಆಗಲಿ ಸೀರೆಗಳನ್ನಾಗಲಿ ತೊಗೊಂಡಾಗ ಅದು ಕೊಳೆ ಆದಾಗ ನಾವು ಕ್ಲೀನ್ ಮಾಡೋಕ್ಕಾಗಲ್ಲ, ಬ್ರಷ್ ಹಾಕಿ ಉಜ್ಜೋಕ್ಕಾಗಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ನಾವು ವೇಸ್ಟಾಗಿ ಬಿಸಾಕಬೇಕು ಅಂತ ಇಟ್ಟಿರ್ತೀವಲ್ಲ, ಅಂಥ ಸಾಕ್ಸ್ಗಳನ್ನ ತೊಗೊಳ್ಳೋಣ. ಅಥವಾ ಚೆನ್ನಾಗಿರೋ ಸಾಕ್ಸ್ ಆದರೂ ಪರವಾಗಿಲ್ಲ, ತೊಗೊಂಡು ಆ ಸಾಕ್ಸ್ ಒಳಗಡೆ ಈ ಬಟ್ಟೆ ಉಜ್ಜೋ ಬ್ರಷ್ನ ಅದರೊಳಗಡೆ ಹಾಕಿ ಎಲ್ಲೆಲ್ಲಿ ಕಲೆ ಆಗಿರುತ್ತೆ, ಸ್ವಲ್ಪ ಕಲೆಗಳಾಗಿರುತ್ತೆ ಅಂಥ ಕಡೆ ಎಲ್ಲ ಅಡುಗೆ ಸೋಡಾ ಅಥವಾ ಪೌಡರ್ನ ನಾವು ಉಪಯೋಗಿಸ್ತೀವಲ್ಲ ಫೇಸ್ಗೆ, ಆ ಪೌಡರ್ನ ಹಾಕ್ಕೊಂಡು ಅದ್ರ ಮೇಲೆ ಈ ಸಾಕ್ಸಿಂದ ಈ ಕ್ಲೀನ್ ಮಾಡೋದ್ರಿಂದ ಎಲ್ಲೆಲ್ಲಿ ಕಲೆಗಳಾಗಿರುತ್ತೆ ಅದೆಲ್ಲ ಕೂಡ ಹೋಗುತ್ತೆ. ಲೈಟಾಗಿ ಈ ರೀತಿ ಉಜ್ಬೋದು, ಬಟ್ಟೆಗಳು ಕೂಡ ಎಲ್ಲೂ ಕೂಡ ಸ್ಕ್ರ್ಯಾಚ್ ಆಗಲ್ಲ, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ. ಯಾಕಂದರೆ ಸ್ಯಾರಿಗಳಲ್ಲಿ ಫಂಕ್ಷನ್ಗಳಿಗೆಲ್ಲ ವೇರ್ ಮಾಡಿದಾಗ, ಡ್ರೆಸ್ಗಳನ್ನು ವೇರ್ ಮಾಡಿದಾಗ ನಮ್ಗೆ ಗೊತ್ತಿಲ್ಲದೇ ಕೆಲವೊಂದು ಸಲ ಕಲೆಗಳಾಗ್ಬಿಟ್ಟಿರುತ್ತೆ. ಅಂಥದ್ದೆಲ್ಲನೂ ಈ ರೀತಿ ನೀಟಾಗಿ ಕ್ಲೀನ್ ಮಾಡ್ಬೋದು. ಈ ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ಕೆಲವೊಂದು ಸಲ ನಾನ್ ವೆಜ್ ಮಾಡಿದಾಗ ಕುಕ್ಕರು ತುಂಬ ಬ್ಯಾಡ್ ಸ್ಮೆಲ್ಲು, ನಾನ್ ವೆಜ್ ಸ್ಮೆಲ್ಲೇ ಬರ್ತಾ ಇರುತ್ತೆ. ಅಂಥ ಟೈಮಲ್ಲಿ ನಾವೇನು ಮಾಡಬೇಕು ಅಂದರೆ, ಒಂದು ಮ್ಯಾಚ್ ಬಾಕ್ಸು ಮತ್ತು ಒಂದು ಪೇಪರ್ನ ತೊಗೊಂಡು ಸ್ವಲ್ಪ ಕಸಿ ಆ ಕುಕ್ಕರ್ ಒಳಗಡೆ ಹಾಕಬೇಕು. ಹಾಕಿ ಸ್ವಲ್ಪ ಬೆಂಕಿ ಹಚ್ಚಾದ ಮೇಲೆ ಮತ್ತೆ ಮುಚ್ಚಳನ ಹಾಕ್ಬಿಡ್ಬೇಕು. ಹೀಗೆ ಮಾಡೋದ್ರಿಂದ ಒಳಗಡೆ ನಾನ್ ವೆಜ್ ಸ್ಮೆಲ್ಲು ಅಥವಾ ಬ್ಯಾಡ್ ಸ್ಮೆಲ್ ಏನಾದ್ರು ಬರ್ತಾಯಿದ್ರೆ ಅದು ಯಾವುದೂ ಕೂಡ ಬರಲ್ಲ. ಮತ್ತು ನಾವು ಕುಕ್ಕರ್ನ ನೀಟಾಗಿ ವಾಶ್ ಮಾಡಿಕೊಂಡು ಬಿಸಿಲಲ್ಲಿ ಒಣಗಿಸಿದ್ರೆ ಯಾವುದೇ ರೀತಿ ಬ್ಯಾಡ್ ಸ್ಮೆಲ್ ಆಗಲಿ ನಾನ್ ವೆಜ್ ಸ್ಮೆಲ್ಲು ಕೂಡ ಬರಲ್ಲ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. Thank you so much.